ಎಲ್ಲರ ಮನೆಯಲ್ಲೂ ಪೂರಿ ಮಾಡ್ತಾರೆ, ಆದರೆ ಇವತ್ತು ನಾನು ಈ ಹೊಸ ರೀತಿಯಲ್ಲಿ ಪೂರಿನ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಗೆಸ್ಟ್ ಎಲ್ಲ ಮನೆಗೆ ಬಂದಾಗ ಈ ಥರ ಪೂರಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಜುನ್ಕಾ ಅಥವಾ ಹಿಟ್ಟಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಈ ಥರ ಡಿಫ್ರೆಂಟ್ ಪೂರಿ ಹೇಗೆ ಮಾಡಬೇಕು ಅಂತ ಗೊತ್ತಾಗುತ್ತೆ.
ನಮ್ಮ Bidar Aduge Maneಗೆ ಸ್ವಾಗತ, ಅವ್ವ ಅಕ್ಕ ತಂಗಿಯರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನದ ನೋಡ್ರಿ ಫ್ರೆಂಡ್ಸ್, ಸರಳ ಮೆಥಡ್ಲಿಂದ ಉಬ್ಬಿ ಬರೋ ಸಾಫ್ಟ್ ಅಂದ ನಾ ಪೂರಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಒಂದು ಬಟ್ಟಲಿಂದ ಹಿಟ್ಟು ತೊಗೊಂಡೇನಿ ರೀ, ಮೈದಾದ ಹಿಟ್ಟು ತೊಗೊಂಡೇನಿ ನೋಡ್ರಿ. ಇದ್ರದಾಗ ಒಂದು ಬುಟ್ಟದಾಗ ಏನದ ಹಾಕೋತೀನಿ ರೀ ಹಿಟ್ಟು. ಆಮೇಲೆ ಇದ್ರದಾಗ ಒಂದು 2 ಸ್ಪೂನಿಂದ ರವೆ, ಬಾರೀಕ್ ಚಿರುಟಿ ರವೆ ಹಾಕ್ಲತ್ತೀನಿ ರೀ. 1 ಸ್ಪೂನಿಂದ ಎಣ್ಣೆ, ಸ್ವಲ್ಪ ಚಂದಂದ ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿಕೊಂಡು ಕಲಸ್ಕೋಬೇಕು ನೋಡ್ರಿ. ಇದು ಇನ್ನು ಹೇಳಕ್ಕೆ ಕೊಡಂಗೆ ಅಂದ ನೀವು ನೋಡ್ರಿ, ಅಂದ ವೀಡಿಯೋ ಕೊನೆ ತನ ನೋಡ್ರಿ ಅಂದ್ರೆ ನಿಮ್ಗೆ ಅಂದ ಸಾಫ್ಟ್ ಅಂದ ಉಬ್ಬಿ ಬರೋ ಅಂದ ಪೂರಿ ಏನದ ಈಸಿ ಮೆಥಡ್ಲಿಂದ ಅಂತ ಬರ್ತದೆ ನೋಡ್ರಿ. ನೀವು ಯಾರ ಬೀಗರಂದ್ರೆ ನೆಂಟರು ಬಂದರು ಅಂತಂದ್ರೆ ಈ ಪೂರಿ ಮಾಡಿದ್ರಂದ್ರೆ ನಿಮ್ಗೆ ಅಂದ ಹೊಗಳದಂತೂ ಗ್ಯಾರಂಟಿ ನೋಡ್ರಿ. ಬಾಯಾಗಿಟ್ಟು ಕರಗಂಗೆ ಹಂಗೆ ಪೂರಿ ಮಾಡ್ಕೊಡ್ಲತ್ತೀನಿ ತೋರ್ಸ್ಲತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂದು ಕಲಸ್ಕೋಬೇಕು ನೋಡ್ರಿ. ಗಟ್ಟಿ ನೋಡಿದ್ರು ಅಷ್ಟು ಸುಂದರವಾಗಿ ಅಂದ ಪೂರಿ ಕಾಣಿಸ್ಬೇಕು. ಬಾಯಾಗ ಇಟ್ಟರ್ನ ಏನದ ಕರಗಂಗೆ ಪೂರಿ ಆಗ್ಬೇಕು ನೋಡ್ರಿ. ಈ ಥರಲ್ಲಿಂದ ಅಂದ ಗಟ್ಟಿ ಅಂದ ನಾದ್ಕೊಂಡ ನೋಡ್ರಿ, ಕಾಣ್ಲತ್ತಿರ್ಬೋದು. ಸ್ವಲ್ಪ ಇಂದ ನೆನೆಲಕ್ಕೆಂದ ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅದು ಹಿಟ್ಟು ನೆನಿತಾ ಇರ್ತದೆ. ನಾ ಮತ್ತೊಂದು ಸ್ವಲ್ಪ ಇಂದ ಬೇರೆ ಹಿಟ್ಟು ಮತ್ತೆ ನಾದ್ಲತ್ತೀನಿ ನೋಡ್ರಿ. ನೀವು ನಯ ತರೀಕಿಲಿಂದ ನಾ ಪೂರಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ಇವತ್ತು. ಇದು ಇನ್ನೊಂದು ಸ್ವಲ್ಪ ಇಂದ ಒಂದು ಅರ್ಧ ಬಟ್ಟಲ್ ಒಂದು ಹಿಟ್ಟು ತೊಗೊಂಡೇನಿ ರೀ ಮೈದದು. ಇದ್ರದಾಗ ಮತ್ತೊಂದು 2 ಸ್ಪೂನು ಬಾರೀಕ್ ರವೆ ಹಾಕ್ಲತ್ತೀನಿ ರೀ. ಇದ್ರದಾಗ ಒಂದು ಸ್ವಲ್ಪ ಇಂದ ಚುಟ್ಕಿ ಉಪ್ಪು ಹಾಕ್ಲತ್ತೀನಿ ರೀ. ಒಂದು ಸ್ವಲ್ಪ ಇಂದ ಎಣ್ಣೆ ಸ್ವಲ್ಪ ಕೆಳಗ ಮೇಲೆ ಮಾಡಿಕೊಂಡು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ನೀರಿನ ಬದಲಿಂದ ಬೀಟ್ರೂಟ ಮಿಕ್ಸರ್ದಾಗ ಹಾಕಿ ಬಾರಿಕೆಂದ ಇದು ಮಾಡ್ಕೊಂಡು ಇದ್ರ ನೀರು ತೆಕ್ಕೊಂಡೀನಿ ನೋಡ್ರಿ. ಸ್ವಲ್ಪ ಗಟ್ಟಿಯಿಂದ ನಾದ್ಕೋತೀನಿ ರೀ. ಹೆಲ್ತಿಗೂ ಚಂದ, ನೋಡ್ಲಕ್ಕೆಂದ ಏನಾದ್ರು ಚಂದ ಎಂದ ಸ್ವಲ್ಪ ಎಂದ ಮಾಡಲ್ದಾಗೂ ಕಾಣಿಸ್ತದ ನೋಡ್ರಿ ಫ್ರೆಂಡ್ಸ್. ಈ ಥರದಿಂದ ಇದನ್ನು ಗಟ್ಟಿಯಿಂದ ನಾದ್ಕೋತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬೀಟ್ರೂಟ್ ಎಂದ ರಸ ತೆಗೆದ್ನ ಹಾಕಿ ಅಂದ ಹಿಟ್ಟು ನಾದಿಟ್ಕೊಂಡ, ಇದರಿಂದ ಪ್ಲೇನ್ ಎಂದ ಹಾಗೆ ಹಾಗೆ ಅಂತ ನಾದಿಟ್ಕೊಂಡಿನಿ ನೋಡ್ರಿ. ಇದ್ರಾಗ ನೆನಪು ಹೋಗ್ಯದ ನೋಡ್ರಿ. ಇದ್ರಾಗ ಎಂದ ಸ್ವಲ್ಪ ಎಂದ ಚುಟ್ಕಿನೇ ಉಪ್ಪು ಹಾಕಿ ಅಂದ ನಾದ್ಲಕ್ಕೆ ಅಂದ ನೆನಪು ಹೋಗ್ಯದ, ಈಗ ಹಾಕಿ ನಾದಿಟ್ಟೀನಿ ನೋಡ್ರಿ. ಈಗ ಇದು ಸೈಡಿಗೆ ಅಂದ ಇಟ್ಟು ಬಿಡ್ತೀನಿ ರೀ, ಸ್ವಲ್ಪ ನೆನಿತಾ ಇರ್ತದೆ. ಇದ್ರ ಜೊತೆ ಏನದ ಪಲ್ಯ ಏನು ಮಾಡಬೇಕು ಅಂತ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಅದ್ರ ಜೊತೆಯಿಂದ ನೆನೆಸ್ಕೊಂಡಂದ ಊಟ ಮಾಡ್ಲಕ್ಕಂದ ನಾ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಜುನ್ಕ ಅಂತ ಕಡಲೆಬೇಳೆ ಹಿಟ್ಟಿಂದ ನಾ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಇದಕ್ಕೆ ಐಟಮ್ ಏನೇನು ತೊಗೊಂಡಿನಿ ಹೇಳ್ಕೊಡ್ತೀನಿ ನೋಡ್ರಿ. ಒಂದು ಏಳೆಂಟು ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೀನಿ, ಸ್ವಲ್ಪ ಸುಲಿದು ಇಟ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಎಂದ ಅಲ್ಲ ತೊಗೊಂಡೀನಿ. ಆಮೇಲೆ ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ ನೋಡ್ರಿ, ಭಾರಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಟೊಮಟೊ ತೊಗೊಂಡೀನಿ, ಒಂದು ಸ್ವಲ್ಪ ಸ್ವಲ್ಪ ಎಂದ ಹಸಿರು ಬಟಾಣ ತೊಗೊಂಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಎಂದ ಅರಿಶಿಣು, ಒಂದು ಸ್ವಲ್ಪ ಎಂದ ಉಪ್ಪು ತೊಗೊಂಡೀನಿ ರೀ. ಒಂದೆರಡು ಕಡಿಪತ್ತು ದಂಟು ತೊಗೊಂಡೀನಿ. ಆಮೇಲೆ ಒಂದೆರಡು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಒಂದು ಬಟ್ಟಲು ಕಡಲೆ ಹಿಟ್ಟು ತೊಗೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ರೀ, ಹುಣಸೆ ಹಣ್ಣು ಅಂದ್ರೆ ನೀರಾಗ ಹಾಕಿ ನೆನೆ ಇಟ್ಟೀನಿ ನೋಡಿರಿ. ಒಂದು ಸ್ವಲ್ಪ ಅಂದ್ರೆ ಲಿಂಬೆ ಗಾತ್ರದಷ್ಟು ತೊಗೊಂಡೀನಿ ಹುಣಸೆ ಹಣ್ಣು. ಈಗ ಇದು ಮಾಡೋದು ಹೇಗೆ ಅಂತ ಹೇಳಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಈಗ ಒಂದು ಕಡೆ ಇಟ್ಟೀನಿ. ನಮ್ದು ಉತ್ತರ ಕರ್ನಾಟಕದ ಜುನ್ಕ ಹೇಗೆ ಮಾಡಬೇಕು ಅಂಥೇಳಿ ಅಂದ ಪೂರಿ ಸರಿ ಅಂದ್ರೆ ಜೊತೆ ಉಳ್ಳಾಕ ಹೆಂಗೆ ಮಾಡಬೇಕು ಅಂಥೇಳಿ ನೋಡಿರಿ. ಒಂದು ಬಾಣಲಿ ಇಟ್ಕೊಂಡಿನಿ, ಒಲೆ ಹಚ್ಕೊಂಡಿನಿ. ಇದ್ರದಾಗ ಒಂದು 2 ಸ್ಪೂನ್ ಅಂದ ಎಣ್ಣೆ ಹಾಕ್ಕೋತೀನಿ ನೋಡಿರಿ. ಸಖತ್ ಹತ್ತದ ನೋಡಿರಿ. ಈ ಥೇರಿಲಿಂದ ಅಂದ್ರೆ ನೀವು ಮಾಡಿ ನೋಡಿರಿ ಮನೇಲಿ ಒಂದು ಸಲ, ಗೊತ್ತಾಗ್ತದೆ ನೋಡಿರಿ ಫ್ರೆಂಡ್ಸ್. ಎಣ್ಣೆ ಸ್ವಲ್ಪ ಚಂದ ಅಂದ ಕಾಯಿಲಿ ನೋಡಿರಿ. ಒಂದು ಅರ್ಧ ಸ್ಪೂನಿಂದ ಸಾಸಿವೆ ಹಾಕ್ಕೊಲತ್ತೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಲತ್ತೀನಿ. ಒಂದು ಒಣ ಮೆಣಸಿನ್ಕಾಯಿ ರೀ, ಒಂದು ಎರಡು ಕಡಿಪತ್ತು ದಂಟು ತೊಗೊಲತ್ತೀನಿ ನೋಡಿರಿ. ಇವು ಏನು ಈರುಳ್ಳಿ ಕಟ್ ಮಾಡಿಟ್ಟೇನಲ್ರಿ, ಇವು ಹಾಕ್ಕೊತೀನಿ ರೀ. ಸ್ವಲ್ಪ ಚಂದ ಎಣ್ಣೆದಾಗ ಎಂದ ಇವು ಕಲರ್ ಚೇಂಜ್ ಆಗೋವರೆಗೆ ಜರ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಎಂದ ಕಲರ್ ಎಂದ ಚೇಂಜ್ ಆಗ್ಲತ್ತು. ಆಮೇಲೆ ಈಗ ಏನು ಇವು ಟೊಮೆಟೊ ನೋಡ್ರಿ, ಇವು ಹಾಕೋತೀನಿ. ಆಮೇಲೆ ಇವು ಹಸಿರು ಬಟಾಣ ರೀ, ಇವು ಹಾಕೋತೀನಿ. ಇನ್ನೊಂದು ಸ್ವಲ್ಪ ಎಂದ ಫ್ರೈ ಮಾಡ್ಕೋತೀನಿ. ಒಂದು ಸ್ವಲ್ಪ ಸ್ವಲ್ಪ ಎಂದ ಒಂದು ಅರ್ಧ ಸ್ಪೂನ್ ಎಂದ ಅರಿಶಿಣ ಹಾಕ್ಲತ್ತೀನಿ ರೀ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ರೀ, ದಪ್ಪಂದದ ನೋಡ್ರಿ, ನೋಡ್ಕೊಂಡು ಹಾಕ್ರಿ. ಯಾರ ಮನೇಲಿ ಹೆಂಗೆ ಊಟ ಮಾಡ್ತಾರೆ ಹೆಂಗಿಲ್ಲ ಅಂತ ನೋಡ್ಕೊಂಡು ಹಾಕ್ರಿ ಖಾರ ಉಪ್ಪು. ಹಸಿ ಮೆಣಸಿನ್ಕಾಯಿ ಏನು ತೊಗೊಂಡೀನಿ ನೋಡ್ರಿ, ಅದರಿಂದ ಹಸಿ ಖಾರ ಹಾಕ್ಲತ್ತೀನಿ ರೀ. ಒಂದು ನೋಡ್ಕೊಂಡು ಅಂದ್ರೆ ನೀವು ಹಾಕ್ರಿ. ಒಂದು ಐದಾರು ಮೆಣಸಿನ್ಕಾಯಿ ಇದು ಮಾಡ್ಕೊಂಡೀನಿ, ಕುಟ್ಟಿ ಇಟ್ಕೊಂಡಿಲ್ಲ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಚಂದೆಲ್ಲ ಫ್ರೈ ಅದು ನೋಡ್ರಿ. ಉಳ್ಳಾಗಡ್ಡಿ ಅಂತ ಎಲ್ಲ ಇದಾಯ್ತು, ಟಮಾಟ ಉಳ್ಳಾಗಡ್ಡಿ ಎಲ್ಲ ಫ್ರೈ ಅದು ಚಂದ. ಇನ್ನು ಏನು ಹುಣಸೆ ಹುಳಿ ಅಂತ ಇದು ಮಾಡ್ಕೊಂಡು ಇಟ್ಕೊಂಡೇನಿ ನೋಡ್ರಿ. ಇವು ನೀರು ಏನದ ನಾವು ನೋಡ್ಕೊಂಡಿಂದ ಒಂದು ಗ್ಲಾಸ್ ಎರಡು ಗ್ಲಾಸಿಂದ ನಮ್ಮ ಮನೆಗೆ ಹೆಂಗೆ ಊಟ ಮಾಡ್ತಾರೆ, ಎಷ್ಟು ಜನ ಇದ್ದಾರೆ ಲೆಕ್ಕದ ಮೇಲೆ ಅಂತ ನಾವು ಇದು ಮಾಡ್ಕೋಬೇಕು ನೋಡ್ರಿ. ನಾವು ಒಂದು ಗ್ಲಾಸ್ ಅಂತ ನೀರು ತೊಗೊಂಡೇನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಎಂದ ಹಾಗೆ ಏನದ ಮುಚ್ಚಿ ಇಟ್ಬಿಡ್ತೀನಿ ನೋಡ್ರಿ, ಒಂದು 2 ನಿಮಿಷ ಹಂಗಂದ. ನೋಡ್ರಿ ಫ್ರೆಂಡ್ಸ್, ಚಂದೆಲ್ಲ ಖಾರ ಉಪ್ಪು ಹುಳಿ ಎಲ್ಲ ಚಂದಂದ ಮಾಡ್ಲತ್ತದ ನೋಡ್ರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇದ್ರದಾಗ ಏನು ಮಾಡ್ಬೇಕ್ರಿ ಅಂದ್ರೆ ಒಂದು ಅರ್ಧ ಸ್ಪೂನು ಇದು ಹಾಕ್ತೀನಿ ರೀ, ಜೀರಿಗೆ ಪೌಡರು.
ಒಂದು ಅರ್ಧ ಸ್ಪೂನ್ ಅಂದ ಧನಿಯಾ ಪೌಡ್ರ್ ಹಾಕ್ತೀನಿ ನೋಡ್ರಿ. ಆಮೇಲೆ ಮತ್ತೊಂದು ವಿಷಯ ಏನಂದ್ರೆ, ಇದಕ್ಕೆ ಎಂದ ಎಲ್ಲ ಚಂದ ಅಂದ ಖಾರ ಉಪ್ಪು ಎಲ್ಲ ಮಳ್ಳದ್ ನೋಡ್ರಿ. ಸ್ವಲ್ಪ ಹಿಂಗೆ ಅಂದ ನಾವು ಇದು ಮಾಡಿಕೊಂಡು ಕೈದಾಗ ಅಂದ ಹಿಂಗೆ ಹಾಕೊಂಡು ಅಂದ್ರೆ ಸ್ವಲ್ಪ ಟೇಸ್ಟ್ ನೋಡ್ಬೋದು ರೀ. ಟೇಸ್ಟ್ ನೋಡಿ ಚಂದ ಆಗ್ಯದ ನೋಡ್ರಿ, ಪರ್ಫೆಕ್ಟು. ಈಗ ಇದೇನು ಒಲಿ ಅಂದ ಸ್ವಲ್ಪ ಸಣ್ಣ ಇಟ್ಕೊಂಡು ಆಮೇಲೆ ಇದ್ರದಾಗ ಅಂದ ಸ್ವಲ್ಪ ಸ್ವಲ್ಪ ಅಂದ ಈ ಕಡಲೆ ಹಿಟ್ಟೇನು ತೊಗೊಂಡಿರಿ ನೋಡ್ರಿ, ಇದ್ರದಾಗ ಅಂದ ಹಾಕೋಬೇಕ್ರಿ. ಈಗ ನೀವು ಈ ರೀತಿಯಿಂದ ಒಂದು ಸಲ ನೀವು ಮಾಡಿ ನೋಡ್ರಿ ಅಂದ್ರೆ ಅಂದು ಗೊತ್ತಾಗ್ತದೆ ನೋಡ್ರಿ. ಉತ್ತರ ಕರ್ನಾಟಕದ ಜುನ್ಕ ನಾವು ಪಿಟ್ಲ ಅಂತೇವೆ ನೋಡ್ರಿ. ನಾವು ನೋಡ್ಕೊಂಡು ಢಿಲ್ಲ ಗಟ್ಟ ನಾವು ನೋಡ್ಕೊಂಡು ನೋಡ್ಕೊಂಡು ಅಂದ ನಾವು ಹಾಕ್ಬೋದು ನೋಡ್ರಿ ಹಿಟ್ಟು. ಎಷ್ಟು ಗಂಟು ಆಗ್ಬೇಡ್ರಿ, ಏನು ಅಂಜ್ಲಕ್ಕೆ ಹೋಗ್ಬೇಡ್ರಿ, ಏನಿಲ್ಲ. ಸ್ವಲ್ಪ ಎಂದ ಇದಾಗ್ತದೆ ನೋಡ್ರಿ, ಏನಿಲ್ಲ, ಎಲ್ಲ ಚಂದ ಗಂಟು ಅಂದ್ರೆ ಎಷ್ಟು ಕೂಡಲ್ಲ, ನೀವೇನಿಲ್ಲ ಪರ್ಫೆಕ್ಟ್ ಆಗ್ತದೆ. ಸ್ವಲ್ಪ ಸ್ವಲ್ಪ ಇಂದ ಈ ಥರಲಿಂದ ಅಂದ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಇಲ್ಲೊಂದು ಸೌಟ್ ತೊಗೊಂಡೀನಿ ನಾ, ಬೆಳ್ಳುಳ್ಳಿ ಏನು ಕುಟ್ಟಿ ಇಟ್ಕೊಂಡೀನಿ ನೋಡ್ರಿ. ಈ ಥರಲಿಂದ ಇದು ನೀವು ಮಾಡ್ಕೊರಿ. ಒಂದು ಸ್ವಲ್ಪ ಇಂದ ಎಣ್ಣೆ ಹಾಕಿ ಇದ್ರದಾಗಿಂದ ಹಿಂಗೆ ಇಟ್ಟು ಸ್ವಲ್ಪ ಮ್ಯಾಲೆ ಅಂದ್ರೆ ಮುಚ್ಚಿ ಇಡ್ರಿ. ಈಗ ಈ ಹಿಟ್ಟು ನೋಡಂಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ಚಂದ ಅಂತ ನೆಂದೆಂದು ನೋಡ್ರಿ. ಒಂದು 10 ನಿಮಿಷ ಹೆಂಗಂದ್ರೆ ಒಂದು ಪಲ್ಯ ಮಾಡಿಸ್ತಾನೆ ಅಂದ ಹಿಟ್ಟನ್ನು ನೆಂದನ್ ನೋಡ್ರಿ. ಈ ಥರಲಿಂದ ಸ್ವಲ್ಪ ಎಂದ ಎಣ್ಣೆ ಹಚ್ಚಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮಗೆ ದೊಡ್ಡದು ಬೇಕಾದ್ರೆ ಅಂದ್ರೆ ಸ್ವಲ್ಪ ದೊಡ್ಡ ಪೂರಿ ಮಾಡ್ಕೊಂಬೋದು, ದೊಡ್ಡ ಕಡ್ಕೋಬೇಕು, ಸಣ್ಣ ಬೇಕಾದ್ರೂ ಸಣ್ಣ ಕಡ್ಕೋಬೇಕು ನೋಡ್ರಿ. ಈ ಥರಲಿಂದ ನಾವು ಮಾಡ್ಕೊಳತ್ತೀನಿ ನೋಡ್ರಿ. ಹಿಂಗೆ ರೌಂಡ್ ಮಾಡ್ಕೋಬೇಕ್ರು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಥರಲಿಂದ ಎಲ್ಲ ಹಿಟ್ಟು ಅನ್ನೋದು ಹಿಂಗೆಲ್ಲ ರೌಂಡ್ ಮಾಡಿ ಅಂದ್ರೆ ಕಟ್ ಮಾಡ್ಕೊಂಡು ರೌಂಡ್ ಮಾಡಿ ಇಟ್ಕೊಂಡೆ. ಇಲ್ಲಿ ಒಂದು ಏನು ಇಂಥದ್ದೊಂದು ಬುಟ್ಟಿ ತೊಗೊಂಡೇನಿ ರೀ, ಜಲಡಿ ಅಂಥೇಳಿ ಗಿಲಟಿಂದ ಅದ ನೋಡ್ರಿ. ಇದ್ರ ಮೇಲೆ ಅಂದ್ರೆ ನಮ್ಮ ಪೂರಿ ನೀವು ಮಾಡಿ ತೋರಿಸ್ತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಅಂದ್ರೆ ಎಣ್ಣೆ ಸವರ್ಸ್ಕೊಂಡೀನಿ. ಆಮೇಲೆ ಇದ್ರ ಮೇಲೆ ಅಂದ್ರೆ ಹಿಂಗೆ ಇಟ್ಟು ಇದೇನು ಬೆಳವಣಿಗೆ ತೊಗೊಂಡು ಈ ಥರಲಿಂದ ಅಂದ್ರೆ ಮೆಲ್ಲಗೆ ಅಂದ್ರೆ ನಾವು ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ತೆಳ್ಳಗೆ ನೀವು ಪೂರಿ ಯಾವ ಥರಲಿಂದ ಅಂದ್ರೆ ಹಿಂಗೆ ಲಾಟಿಸ್ಕೊ, ಚಪಾತಿ ಹೆಂಗೆ ಲಾಟಿಸ್ಕೋತೇವೆ ನೋಡ್ರಿ, ಆ ಥರಲಿಂದ ಅಂದ್ರೆ ನೀವು ಲಾಟಿಸ್ಕೋರಿ. ಜಾಸ್ತಿ ದಪ್ಪನೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಮ ನಯ ತರೀಕೆಲಿಂದ ಪೂರಿ ಅಂದ್ರೆ ಮಸ್ತ್ ಸಣ್ಣ ಮಕ್ಕಳು ಅಂದ್ರೆ ಭಾಳ ನೋಡಿ ಪೂರಿ ನೋಡಿ ಭಾಳ ಇಷ್ಟಪಡ್ತಾರೆ ನೋಡ್ರಿ. ಈಗ ಆಗತ್ತೆ ನೋಡ್ರಿ, ಇದು ದಪ್ಪನೂ ಇಲ್ಲ ತೆಳ್ಳಗೂ ಇಲ್ಲ. ಈಗ ಇಲ್ಲಿ ಏನು ಮಾಡ್ಕೋಬೇಕಂದ್ರೆ ನೋಡ್ರಿ, ಇಲ್ಲೊಂದು ಬೀಟ್ರೂಟಿಂದ ಏನಾರ ರಸ ಮಾಡಿ ಇಟ್ಕೊಂಡೀನಿ ರೀ. ಈ ಕೈಲಿಂದ ಏನದ ಈ ಥರಲಿಂದ ಏನದ ಸವರ್ಸ್ಕೊತೀನಿ ನೋಡ್ರಿ. ನಿಮ್ಗೆ ಕಾಣ್ಲತ್ತಿರ್ಬೋದು. ಸ್ವಲ್ಪ ನಿಧಾನದಿಂದ ಅಂದ್ರೆ ನಿಂಬಲ್ಲಿ ಅದು ಇದು ಇರ್ತದಲ್ರಿ, ಅದು ಇದ್ರೂ ಇಂದ ಹಿಂಗೆ ಎಣ್ಣೆ ಹಚ್ಚೋದು ಇರ್ತದಲ್ಲ, ಅದ್ರಲ್ಲಿಂದ ಸವರ್ಸ್ಕೊಂಡು ಬರ್ತದೆ ನೋಡ್ರಿ. ಈಗ ಇಲ್ಲಿ ಏನು ಮಾಡ್ಬೇಕಂದ್ರೆ ನೋಡ್ರಿ, ಈಗ ಮೆಲ್ಲಗೆ ಅಂದ್ರೆ ತೆಕ್ಕೋಬೇಕ್ರಿ.
ಸ್ವಲ್ಪ ನಿಧಾನಲಿಂದ ತೆಕ್ಕೋರಿ. ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಪೂರಿ ಆಯ್ತು ನೋಡಿರಿ. ಇನ್ನೂ ಒಂದು ಮಾಡಿ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಮತ್ತು ಅಥವಾ ಒಣ ಹಿಟ್ಟು ಹಚ್ಕೊಂಡು ಇಟ್ಕೊಂಡಿನಿ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ನೀವು ನಾರ್ಮಲ್ ಹ್ಯಾಂಗೆ ಪೂರಿ ಮಾಡ್ತೀರಿ ಹಂಗೆ ರೀ. ಇಷ್ಟೇ ಅದು ಬುಟ್ಟಿ ಅದು ಅದಕ್ಕೇನಂತೀರಿ, ಚಪಾತಿ ಮಾಡೋ ಮಣಿ ಮೇಲೆ ಮಾಡ್ಕೋಬೇಕಾಗ್ತದೆ. ಇದು ಎಂದ ಇಂಥ ಜಲೋಡಿ ಮೇಲೆ ಎಂದ ಮಾಡ್ಕೋಬೇಕು ನೋಡಿರಿ. ಆಗುತ್ತೆ ನೋಡ್ರಿ ಇದು. ಈ ಥರ ಇದೇನು ಬೀಟ್ರೂಟ್ ಅದ ನೋಡ್ರಿ, ಇಲ್ಲಿ ಹಿಂಗ್ನು ಒರೆಸ್ಕೊಂಡ್ರು ನಡೀತದೆ ನೋಡ್ರಿ ಇದು. ಹಿಂಗೆ ರೀ ಈ ಥರಲಿಂದ ಒರೆಸ್ಕೊಂಡು ಇದು ಮಾಡ್ಕೊಂಡ್ರು ಅದ್ರ ಕಲರ್ ಅಂತ ಚಂದ ಬಿಡ್ತದೆ ರೀ. ಮತ್ತೇನಿಲ್ಲ, ಚಂದ ಕಾಣಿಸ್ತದೆ ಕಲರ್ ಅಷ್ಟೇ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಥರಲಿಂದ ಮಾಡ್ಕೊಂಡ ನೋಡ್ರಿ ಎಷ್ಟು ಸುಂದರವಾಗಿ ಕಾಣಿಸ್ಲತ್ತಾವ ನೋಡ್ರಿ ನಯಾ ತರೀಕಿಲಿಂದ ಪೂರಿ. ಆಮೇಲೆ ನೋಡ್ರಿ, ಇಲ್ಲಿ ಒಂದು ಕಡೆ ಇಟ್ಟಿನಿ ಒಲೆ ಮೇಲೆ, ಒಂದು ಎರಡು ಬಟ್ಟಲಿಂದ ಎಣ್ಣೆ ಹಾಕ್ಕೊಂಡಿನಿ ನೋಡ್ರಿ. ಚೆನ್ನಾಗಿ ಅಂದ ಕಾಯ್ಲತ್ತದ. ಈಗ ಇಲ್ಲಿ ನೋಡ್ರಿ, ಈಗಂದ ಪೂರಿ ಹೆಂಗೆ ಕರಿತೀನಿ ಅಂತೇಳಿ ನೋಡ್ರಿ ಫ್ರೆಂಡ್ಸ್. ಎಣ್ಣೆ ಚಂದ ಅಂದ ಕಾಯ್ದ ನೋಡ್ರಿ. ಸ್ವಲ್ಪ ಅಂದ ಏನೇ ಮಾಡಲಿ ಎಣ್ಣೆ ಸ್ವಲ್ಪ ಅಂದ ಚಂದ ಕಾಯ್ಬೇಕು ನೋಡ್ರಿ. ಇದ್ರದಾಗ ಅಂದ ನಾನು ನಿಧಾನದಿಂದ ಬಿಡ್ತೀನಿ ನೋಡ್ರಿ. ಸ್ವಲ್ಪ ಹಾಕೋದು ಏನು ಮಾಡ್ಲಕ್ಕೆ ಹೋಗ್ಬಾರ್ದು ನೋಡ್ರಿ. ನೋಡ್ರಿ ಹೆಂಗೆ ಕಾಣಿಸ್ಲತ್ತಾವ ಪೂರಿ. ಈ ಥರಲಿಂದ ಎಣ್ಣೆ ಸ್ವಲ್ಪ ಅಂದ ಮ್ಯಾಕೆಂದ ಇದು ಮಾಡ್ಕೋಬೇಕು. ಈ ಉಲ್ಟಾ ಮೈ ಹಾಕ್ತೀನಿ ನೋಡ್ರಿ. ಹೆಂಗೆ ಕಾಣಿಸ್ಲತ್ತಾವ ನೋಡ್ರಿ, ಸುಂದರವಾಗಿ ಅಂದ ನೋಡ್ರಿ ಕಲರ್ ಪೂರಿ. ಇಲ್ಲಿ ನೋಡ್ರಿ, ಇನ್ನೊಂದಿಂದ ಕರ್ಕೋತೀನಿ ನೋಡ್ರಿ. ಸ್ವಲ್ಪ ಉರಿ ಅಂತ ಸ್ವಲ್ಪ ಮೀಡಿಯಮ್ದಾಗ ಇಡ್ಲಿ, ಜಾಸ್ತಿ ಹೈನೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ನು ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಲೋನು ಇಟ್ಕೋಬೇಡ್ರಿ, ಮೀಡಿಯಮಿಂದ ಇಟ್ಕೊರಿ ನೋಡ್ರಿ. ಇದು ಉಲ್ಟಾ ಮೈ ಹಾಕ್ತೀನಿ ನೋಡ್ರಿ. ಹೆಂಗೆ ಉಬ್ಲತ್ತಾವ ನೋಡ್ರಿ. ಹೋಟೆಲ್ ಸ್ಟೈಲಿಂದ ಪೂರಿ ನೋಡ್ರಿ. ಸ್ವಲ್ಪ ಚಂದ ಅಂದ ಕಲರ್ ಅಂದ ಸ್ವಲ್ಪ ಅಂದ ಬ್ರೌನ್ ಆಗೋವರೆಗೂ ಕರ್ಕೋಬೇಕು ನೋಡ್ರಿ. ಈ ಮೈ ಹಾಕೋತೀನಿ ರೀ. ನೋಡ್ರಿ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬೀಟ್ರೂಟ್ ಅಂತ ಹಾಕಿ ನಾ ಪೂರಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಇನ್ನೊಂದು ಥೇರಿಲಿಂದು ಈ ಥರದಿಂದ ರೌಂಡೆಲ್ಲ ಚಪಾತಿ ಮಾಡ್ಕೊಂಡು ರೌಂಡ್ ಅಂತ ಉಳ್ಳಿ ಕಡ್ದು ಇಟ್ಕೊಂಡಿನಿ ನೋಡ್ರಿ. ಮೊದಲು ನಾ ಹೆಂಗೆ ಅಂತ ಲಾಟಿಸ್ಕೊಂಡ ನೋಡ್ರಿ, ಆ ಥರಲಿಂದ ಲಾಟಿಸ್ಕೊತೀನಿ ನೋಡ್ರಿ ಇದನ್ನು.
ಸ್ವಲ್ಪ ಇದು ಹಿಟ್ಟು ಗಟ್ಟಿ ಆಗ್ಯದ ನೋಡಿರಿ, ಅದು ಹಿಟ್ಟು ಢಿಲ್ಲ ಇತ್ತು. ನಿಧಾನದಿಂದ ನಾವು ಎಷ್ಟು ಬೇಕೋ ದೊಡ್ಡದು ಬೇಕಾದ್ರೆ ದೊಡ್ಡದು, ಸಣ್ಣದು ಬೇಕಾದ್ರೆ ಸಣ್ಣದು ನಾವು ಮಾಡ್ಕೊಬೋದು ನೋಡಿರಿ. ಹಿಂಗಾಗುತ್ತೆ ನೋಡಿರಿ. ಇದಕ್ಕೆ ನಾವು ಮತ್ತೊಂದು ಎಂದ ನಿಮ್ಮ ಥೇರಿ, ಮೊದಲೆಂದ ಒಂದು ಥೇರಿ, ಈಗಿನ ಒಂದು ಥೇರಿ ಇದು ನೋಡಿರಿ. ಈಗ ಇಲ್ಲಿ ಈ ಥರ ಬಂದದ ನೋಡಿರಿ ಕೆಳಗೆ. ಆಮೇಲೆ ಇಲ್ಲಿ ಹಿಟ್ಟು ತೊಗೊಂಡೀನಿ ರೀ ನಾನು, ಅಕ್ಕಿ ಹಿಟ್ಟು ತೊಗೊಂಡೀನಿ. ಇದು ಎಣ್ಣೆಗೆ ಸವರ್ತೇನೆ ನೋಡಿರಿ. ಇಲ್ಲಿ ನೋಡಿರಿ, ಈ ಥರಲ್ಲಿಂದ ನಾನು ಅಕ್ಕಿ ಹಿಟ್ಟು ಸವರ್ಸ್ಕೊಳತ್ತೀನಿ. ನೀವು ಅದು ಬ್ರಷ್ ಇರ್ತದೆ ನೋಡ್ರಿ, ಆ ಬ್ರಷ್ ಇಲ್ಲಂದ್ರೆ ಹಚ್ಕೋಬೋದು. ನಮ್ಮ ಮನ್ಯಾಗ ಅದು ಬ್ರಷ್ ಇಲ್ಲ, ನಾ ಕೈಲೇ ಸವರ್ಸ್ಕೊಳತ್ತೀನಿ ನೋಡಿರಿ. ಈಗ ಏನು ಮಾಡಬೇಕು ಅಂದ್ರೆ ಇದು ನಿಧಾನಲಿಂದ ತೆಕ್ಕೋಬೇಕು. ಸ್ವಲ್ಪ ಸಾವಕಾಶ ಮೆಲ್ಲ ತೆಕ್ಕೋಬೇಕು ನೋಡಿರಿ. ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇದು ನಯ ತರೀಕಿಲಿಂದ ಆಗುತ್ತೆ ನೋಡಿರಿ ಪೂರಿ. ಇದು ಎಣ್ಣೆದಾಗಿಂದ ಹಾಗೆ ಎಣ್ಣೆ ಇಟ್ಟಿನಲ್ರಿ, ಈ ಎಣ್ಣೆದಾಗಿಂದ ಹಾಕಿಬಿಡ್ತೀನಿ ನೋಡಿರಿ. ಸ್ವಲ್ಪ ನಿಧಾನಲಿಂದ ಹಾಕ್ರಿ. ಇದು ಎಣ್ಣೆ ಏನು ಇರ್ತದೆ ನೋಡಿರಿ, ಸ್ವಲ್ಪ ಮ್ಯಾಕೆ ಏನದ ನೀವು ಹಾಯ್ಕೋಬೇಕ್ರಿ ಎಣ್ಣೆ. ಅಂದ್ರೆ ಇದು ಪೂರಿ ಏನದ ಸ್ವಲ್ಪ ಒಂದು ಉಬ್ಬಿ ಬರ್ತದೆ ನೋಡಿರಿ. ಸ್ವಲ್ಪ ನಿಧಾನಲಿಂದ ಬರ್ತದೆ ನೋಡ್ರಿ ಮ್ಯಾಗ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಈಗ ಉಬ್ತು ನೋಡ್ರಿ. ಈ ಉಲ್ಟಾ ಮೈಯಿಂದ ಹಾಯ್ಕೋತೀನಿ ರೀ. ನೋಡ್ರಿ, ವಾವ್, ಎಷ್ಟು ಮಸ್ತ್ ಬಂತು ನೋಡ್ರಿ. ಚಂದಂದ ಬೈಸ್ಕೊಂಡು ತೆಗೀರಿ. ಬೈತು ನೋಡ್ರಿ ಮೈ. ನೋಡ್ರಿ ಫ್ರೆಂಡ್ಸ್, ಈ ಥರಲಿಂದ ಎಷ್ಟು ಚಂದದ ಉಬ್ಬಂತು ನೋಡ್ರಿ, ಎಷ್ಟು ಮಣಿ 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 ಅಂದೆ ಕಾಣಿಸ್ಲತ್ತದ ನೋಡ್ರಿ. ಇದೇ ಥರ ಎಲ್ಲ ಅಂದ ಮಾಡ್ಕೊತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಜುನ್ಕ ರೆಡಿ ಆಯಿತು. ಆಮೇಲೆ ಅಂದ ಇವು ಅಂದ ನಮ್ನ ಪೂರಿ, ಇವು ಒಂದು ನಮ್ನ ಪೂರಿ, ವೆರೈಟಿ ಪೂರಿ ಅದು ರೆಡಿ ಆದ ನೋಡ್ರಿ. ಜುನ್ಕ ಆಮೇಲೆ ಅಂದ ಪೂರಿ, ಇವೆರಡು ಪೂರಿ ಏನಾದ್ರು ಇಷ್ಟ ಆಯ್ತಂದ್ರೆ ನೋಡ್ರಿ ಫ್ರೆಂಡ್ಸ್. ಈ ಪೂರಿ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಾಗ. Thank you.